ಹಲೋ ಎಲ್ಲರಿಗೂ, ಈ ವಾರದ ಟಾಪ್ ಸ್ಟಾಕ್ಸ್ಗಳಲ್ಲಿ Infosys ಬಗ್ಗೆ ಒಂದ್ಸಲ ನೋಡೋಣ. Infosys ಫಲಿತಾಂಶಗಳಲ್ಲಿ ದಿಗ್ವಿಜಯ. Infosys ಈ ತ್ರೈಮಾಸಿಕದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪ್ರಕಟಿಸಿದೆ. ಲಾಭದಲ್ಲಿ 15% ಏರಿಕೆಯಾಗಿದೆ. ಕಂಪನಿಯು AI, cloud, data ವಿಜ್ಞಾನದಂಥ ಹೊಸ ತಂತ್ರಜ್ಞಾನಗಳತ್ತ ಗಮನ ಹರಿಸುತ್ತಿದೆ. ಉದಾಹರಣೆಗೆ, ಐಸೆಂಟರ್ ಎಂಬ AI ಪ್ಲಾಟ್ಫಾರ್ಮ್ಗೆ ಹೆಚ್ಚಿನ ಹೂಡಿಕೆ ಮಾಡುತ್ತಿದೆ. ಇನ್ನೊಂದು ಗಮನಾರ್ಹ ಅಂಶವೆಂದರೆ, Infosys ಷೇರಿನ ವಾರಾಂತ್ಯದ ಚಾರ್ಟ್ನಲ್ಲಿ ರೌಂಡ್ ಬಾಟಮ್ ಮಾದರಿ ರೂಪುಗೊಂಡಿದೆ. ಇದು ಷೇರಿನ ಬೆಲೆ ಕುಸಿದ ನಂತರ ಚೇತರಿಸಿಕೊಂಡು ಮೇಲೇರಲು ಸಿದ್ಧವಾಗಿದೆ ಎಂಬ ಸಂಕೇತವಾಗಿದೆ. ಭವಿಷ್ಯದ ಪರಿಣಾಮ: ಉತ್ತಮ ಫಲಿತಾಂಶಗಳು, ಹೊಸ ತಂತ್ರಜ್ಞಾನಗಳ ಅಳವಡಿಕೆ ಮತ್ತು ಈ ರೌಂಡ್ ಬಾಟಮ್ ಮಾದರಿಯಿಂದಾಗಿ Infosys ಷೇರು ಬೆಲೆಯಲ್ಲಿ ಮತ್ತಷ್ಟು ಏರಿಕೆ ಕಾಣುವ ನಿರೀಕ್ಷೆಯಿದೆ. ಡಿಸ್ಕ್ಲೇಮರ್: ಈ ಮಾಹಿತಿಯು ನಿಮ್ಮ ಜ್ಞಾನಕ್ಕಾಗಿ ಮಾತ್ರ. ಇದು ಯಾವುದೇ ಖರೀದಿ ಅಥವಾ ಮಾರಾಟದ ಸಲಹೆಯಾಗಿ ಪರಿಗಣಿಸಬಾರದು. ನಾನು SEBIನಲ್ಲಿ ನೋಂದಾಯಿಸಲ್ಪಟ್ಟ ವಕೀಲರಲ್ಲ. ಹೂಡಿಕೆ ಮಾಡುವುದು ಅಪಾಯಗಳನ್ನು ಹೊಂದಿದೆ. ಹೂಡಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ವೃತ್ತಿಪರ ಹೂಡಿಕೆ ಸಲಹೆಗಾರರನ್ನು ಸಂಪರ್ಕಿಸಲು ನಾವು ಶಿಫಾರಸು ಮಾಡುತ್ತೇವೆ. ಇಷ್ಟವಾಯಿತು ಅಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ.